Niketh Raj Maurya as a person ಹೆಂಗೆ?
Niketh Raj Maurya ವೈಯಕ್ತಿಕವಾಗಿ ಹೇಳೋದಾದರೆ ಯಾವುದೇ ದೊಡ್ಡ ಅಪ್ಪನ ಮಗ ಅಲ್ಲ.
ಈ ರಾಷ್ಟ್ರೀಯತೆ, ರಾಷ್ಟ್ರ ಪ್ರೇಮ, ಹಿಂದೂ ಹಿಂದುತ್ವನ ಹೇಗೆ ವ್ಯಾಖ್ಯಾನಿಸ್ತೀರ ಸರ್?
ಇದನ್ನು ಕೇಳಿದ್ರೆ ಇನ್ಯಾರೊಬ್ಬ ಹುಚ್ಚ ಬೇಕಾ ಪ್ರಶ್ನೆ ಕೇಳ್ತಾನೆ, ಪುರುಷ ಮತ್ತು ಪುರುಷತ್ವ ಬೇರೆನಾ ಅಂತ ಕೇಳ್ತಾನೆ. ನಿಮ್ಮ ವಯಸ್ಸೆಷ್ಟು ಸರ್?
28.
ಇಂಡಿಯನ್ ಒಬ್ಬನ ಆವ್ರೇಜ್ ಏಜ್ ಎಷ್ಟು ಗೊತ್ತಾ? ಸ್ವಾತಂತ್ರ್ಯ ಬಂದಾಗ ಸಮ್ವೇರ್ ಅರೌಂಡ್ 32 33. ದೇಶ ಅಂದರೆ ಗಡಿನ, ದೇಶ ಅಂದರೆ ಗುಡಿನ, ದೇಶ ಅಂದರೆ ಏನು? ದೇಶ ಅಂದರೆ ಮನುಷ್ಯರು. ಒಬ್ಬ ಪ್ರಧಾನಮಂತ್ರಿ ಮಂದಿರ ಮಸೀದಿ ಅಂತ ಮಾತಾಡೋದ್ರ ಬದಲಿಗೆ ಡ್ಯಾಮ್ ಬಗ್ಗೆ ಮಾತಾಡಿದ್ದಾನೆ, ಶಿಕ್ಷಣದ ಬಗ್ಗೆ ಮಾತನಾಡಿದ್ದಾನೆ. ಸೊ ಹೀಗಾಗಿ ಪಂಡಿತ್ ನೆಹರು ನನ್ನ ಪಾಲಿಗೆ ನನಗೆ ಕಾಣಿಸುವಂಥ ಒಬ್ಬ ದೊಡ್ಡ ದೇಶಭಕ್ತ. ಇಂಗ್ಲೆಂಡಿನ ರಾಣಿ ಅಲ್ಲ ನಮ್ಮನ್ನು ಆಳ್ಬೇಕಿರೋದು, ಬಹದ್ದೂರ್ ಶಾ ಜಫರ್ ನಮ್ಮನ್ನು ಆಳ್ಬೇಕು ಅಂತ ಹೋರಾಟ ಮಾಡಿದ್ರು. ಯಾರು ಮಾಡಿದ್ದು? ಇವರೆಲ್ಲ ಹಿಂದೂ ರಾಜರೇ. ಕೋಟ್ಯಾಂತರ ಜನ ಮಿತ್ರರಾಗಿ ಬದುಕಿದ್ರಷ್ಟೇ ಈ ದೇಶ ಉಳಿಯುತ್ತೆ. ಹೀಗಾಗಿ ಜೋಡಿಸಿ ರಾಜಕಾರಣ ಮಾಡಿ, ಒಡೆದು ಆಳ್ಬೇಡಿ ಅಂತ.
ನಮಸ್ಕಾರ ವೀಕ್ಷಕರೇ, Gaurish Akki ಸ್ಟುಡಿಯೋಸ್ಗೆ ಸ್ವಾಗತ. ಲೋಕಸಭೆ ಚುನಾವಣೆಗೆ ಇನ್ನೇನು ಕೆಲ ದಿನಗಳಷ್ಟೇ ಬಾಕಿ ಇದೆ. ಎಲ್ಲೆಡೆ ರಾಜಕೀಯದ್ದೇ ಚರ್ಚೆ. ಸೊ ಇವತ್ತು ಅದೇ ರಾಜಕೀಯದ ಕುರಿತು ನಮ್ಮ ಜೊತೆ ಮಾತಾಡೋಕ್ಕೆ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳ, ಗುಬ್ಬಿ ವೀರಣ್ಣನವರ, ಜಕಣಾಚಾರ್ಯವರ ಕಲ್ಪತರು ನಾಡಿನ ಪ್ರತಿಭಾವಂತ ಅಧ್ಯಯನಶೀಲ ವ್ಯಕ್ತಿ, ಅದ್ಭುತ ವಾಗ್ಮಿ, ಭಾಷಣಕಾರ, KPCC ವಕ್ತಾರರು ಹಾಗೂ ತುಮಕೂರು ಲೋಕಸಭಾ ಕ್ಷೇತ್ರದ congress ಟಿಕೆಟ್ ಆಕಾಂಕ್ಷಿಯಾಗಿರುವ niketh raj maurya ಅವರು ನಮ್ಮೊಂದಿಗಿದ್ದಾರೆ. ಸರ್ ನಮಸ್ಕಾರ, Gaurish Akki ಸ್ಟುಡಿಯೋಸ್ಗೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ಸರ್, ಮೊದಲನೇದಾಗಿ niketh raj maurya ಅವ್ರನ್ನ TV ಪರದೆ ಮೇಲೆ, ಯೂಟ್ಯೂಬ್ನಲ್ಲಿ, ವೇದಿಕೆಗಳಲ್ಲಿ ಪಕ್ಷದ ನೀತಿ ನಿಲುವುಗಳನ್ನು ಸಮರ್ಥಿಸ್ಕೊಳ್ತಾ ನೋಡಿರ್ತಾರೆ. But Niketh Raj Maurya as a person, personal ಆಗಿ ಹೆಂಗೆ ಅವ್ರು ಬೆಳೆದು ಬಂದ ಅವ್ರ ಹಿನ್ನೆಲೆಯನ್ನು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ?
niketh raj maurya ವೈಯಕ್ತಿಕವಾಗಿ ಹೇಳೋದಾದರೆ ಯಾವುದೇ ದೊಡ್ಡ ಅಪ್ಪನ ಮಗ ಅಲ್ಲ. ಇದರ ಅರ್ಥ ಏನು ಅಂತಂದರೆ, ರಾಜಕಾರಣದಲ್ಲಿ ಭಾಳ ಜನ ಏನು ಅಂತಂದರೆ, ಯಾರೋ ಒಬ್ಬ ಫಾದರು ಗಾಡ್ ಫಾದರು ಅವ್ರ ಬೆನ್ನಿಗೆ ನಿಂತಿರ್ತಾರೆ. ಯಾರೋ ಒಬ್ಬ ರಾಜಕಾರಣಿಯ ಮಗ ಅಷ್ಟೇ ರಾಜಕಾರಣ ಮಾಡ್ತಾ ಇರ್ತಾನೆ. ನನ್ನ ತಾತ ಜೀತ ಮಾಡ್ತಾ ಇದ್ರು. ನನ್ನ ತಾತ ಮಿಡಿಗೇಶಿಯ ಮೈಲಾರಪ್ಪ ಶೆಟ್ರ ಜಮೀನೊಳಗಡೆ ಜೀತ ಮಾಡ್ತಾ ಇದ್ರು. ಇಂದಿರಾ ಗಾಂಧಿಯವರು ಉಳುವವನೇ ಭೂಮಿ ಒಡೆಯ ಆ ಕಾನೂನನ್ನು ತಗೊಂಡು ಬಂದಂಥ ಕಾಲದಲ್ಲಿ ಇಡೀ ಊರಿನವರೆಲ್ಲರೂ ಕೂಡ ಆ ಶ್ರೀಮಂತರ ಜಮೀನುಗಳಲ್ಲಿ ಕೆಲಸ ಮಾಡ್ತಿದ್ದವ್ರು ಜಮೀನು ತಗೊಂಡಂಥ ಕಾಲದಲ್ಲಿ ನನ್ನ ತಾತ ಹೇಳಿದ್ರಂತೆ, ಬಡತನದಲ್ಲಿ ಮಕ್ಕಳಿಗೆ ಉಪ್ಪು ಸೊಪ್ಪಿಗೆ ಕಾಸಿಲ್ಲದ ಕಾಲದಲ್ಲಿ ಗಂಜಿ ಹಾಕಿದಾರಪ್ಪ, ನಮಗೆ ಗಂಜಿ ಕೊಟ್ಟವ್ರೆ, ಆ ಜಮೀನು ನಮಗೆ ಬೇಡ ಅಂತ ಹೇಳಿ ಆ ಊರಿನ ಆ ಯಾರ ಜಮೀನೊಳಗಡೆ ಇವರು ಜೀತ ಮಾಡ್ತಾ ಇದ್ರೋ ಅಲ್ಲಿ ಒಂದೇ ಒಂದು ಇಂಚು ಭೂಮಿಯನ್ನೂ ತಗೊಳ್ಳದೆ ಕಡೆಯವರೆಗೂ ಒಬ್ಬ ಕೂಲಿಕಾರನಾಗಿಯೇ ನಿಯತ್ತಿನಿಂದ ಬದುಕಿ ತನ್ನ ಮಕ್ಕಳನ್ನು ಬೆಳೆಸುವಂಥ ಪ್ರಯತ್ನ ಮಾಡಿದರು. ಸೊ ಅವ್ರ ಮನೇಲಿ 6-7 ಜನ ಮಕ್ಕಳ ನಡುವೆ ಒಬ್ಬ ಮಗ ಮಾತ್ರ ಒಂದು ಸ್ವಲ್ಪ ಶಿಕ್ಷಣ ಪಡ್ಕೊಂಡ್ರು, ಅವರು ನನ್ನ ತಂದೆ. ಸೊ ಹೀಗೆ ಒಂದು ಸಾಮಾನ್ಯ ನಮ್ಮ ತಂದೆ ಕೂಡ ಓದಬೇಕಾದ್ರೆ ಮೇಷ್ಟ್ರುಗಳ ಮನೆಯಲ್ಲಿ ವಾರಾನ್ನ ಊಟ ಮಾಡಿಕೊಂಡು, ಅವ್ರ ಮನೆಗೆ ಬಾವಿಯಿಂದ ನೀರು ಹೊತ್ತು ಇದು, ಅವ್ರ ಮನೆಯಲ್ಲಿ ಬಟ್ಟೆ ತೊಳೆದು, ಹೀಗೆ ವಿದ್ಯಾಭ್ಯಾಸವನ್ನು ಮಾಡಿ ಆ ಮನುಷ್ಯ ಬೆಳ್ಕೊಂಡು ಬಂದರು. ಹಾಗೆ ನಮಗೊಂದು ಗೌರವದ ಬದುಕನ್ನು ಮಾಡುವಂಥ ಒಂದು ಅವಕಾಶವನ್ನು, ವಿದ್ಯಾಭ್ಯಾಸವನ್ನು ಕೊಟ್ಟರು. ಇದನ್ನು ಆಧಾರವಾಗಿಟ್ಕೊಂಡು ನಾನು ನನ್ನ ಸ್ವಸಾಮರ್ಥ್ಯದಲ್ಲಿ ಬೆಳೆಯುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ ಅಷ್ಟೇ ಸರ್.
ಸರ್, ನಿಮ್ಮದು ಸ್ವಲ್ಪ ಹಿನ್ನೆಲೆಗೆ ಹೋದರೆ ನೀವು ಸಂಘ ಪರಿವಾರದೊಂದಿಗೆ ನಿಕಟ ಒಡನಾಟ ಹೊಂದಿದ್ರಿ. ಸೊ ಆ ವಿಚಾರಧಾರೆಯಿಂದ congress, ಸಂಘ ಪರಿವಾರದ ವಿಚಾರಧಾರೆಯಿಂದ congress ಗೆ ಈ ಬದಲಾವಣೆ, ಈ ಶಿಫ್ಟ್ ಏಕಾಯಿತು, ಹೇಗಾಯಿತು ಸರ್?
ನಾನು ಮೂಲತಃ ರಾಮಕೃಷ್ಣ ಆಶ್ರಮದ ಒಂದು ಸಂಪರ್ಕದಲ್ಲಿ ಬೆಳೆದವನು. ಸೊ ಹೀಗಾಗಿ ಸಹಜವಾಗಿ ವಿವೇಕಾನಂದರ ವಿಚಾರಧಾರೆಗಳು, ಚಿಂತನೆಗಳಿಂದ ತುಂಬ ಆಕರ್ಷಿತನಾದವನು. ಮಧ್ಯದಲ್ಲೆಲ್ಲೋ ಒಂದು ಕಡೆ ಒಂದು ಐಡಿಯಾಲಜಿಕಲ್ ಕ್ಲಾರಿಟಿ ಇಲ್ಲದೆ ಇರುವಂಥ ವಯಸ್ಸಿನೊಳಗಡೆ ಒಂದು ತಪ್ಪು ಹೆಜ್ಜೆಯನ್ನು ಇಟ್ನ ಅಂತ ಅನ್ಸುತ್ತೆ ಕೆಲವು ಸರ್ತಿ. ಅಂದರೆ ಈ ಅರ್ಥ ಏನು ಅಂತಂದರೆ, ಯಾವುದು ದೇಶಪ್ರೇಮ ಅನ್ನೋದನ್ನ ಬಗ್ಗೆ ಕ್ಲಾರಿಟಿ ಇಲ್ಲದ ಕಾಲದಲ್ಲಿ ಯಾರೋ ಅದ್ರ ಬಗ್ಗೆ ಮಾತನಾಡ್ತಿದ್ರು, ನಾನು ಆ ಕಡೆ ವಾಲಿದೆ. ಆದರೆ ನಿಜವಾಗಿಯೂ ದೇಶ ಅಂದರೆ ಏನು ಅನ್ನೋದು ಪ್ರಶ್ನೆ ನಮಗೆ ಕಾಡಬೇಕಿರೋದು. ಏನು ದೇಶ ಅಂದರೆ? ದೇಶ ಅಂದರೆ ಗಡಿನ, ದೇಶ ಅಂದರೆ ಗುಡಿನ, ದೇಶ ಅಂದರೆ ಏನು? ದೇಶ ಅಂದರೆ ಮನುಷ್ಯರು. ದೇಶಮಂಟೆ ಮಿಟ್ಟಿಕಾದು ದೇಶಮಂಟೆ ಮನುಷ್ಯರು ಅಂತ ಹೇಳಿ ತೆಲುಗಿನ ಒಬ್ಬ ಕವಿ ಆಡಿದ್ನಲ್ಲ, ಒಬ್ಬ ಕ್ರಾಂತಿಕಾರಿ ಕವಿ. ದೇಶ ಅಂದರೆ ಮನುಷ್ಯರು. ಸೊ ದೇಶ ಸೇವೆ ಮಾಡೋದು ಅಂತಂದ್ರೆ ಅರ್ಥ ಏನು? ಮನೆ ಇಲ್ಲದವನಿಗೆ ಮನೆ ಸಿಕ್ಕಿದ್ರೆ ಅದು ದೇಶಪ್ರೇಮ, ಅದು ದೇಶ ಸೇವೆ. ಯಾರೋ ಒಬ್ಬ ದಲಿತನ ಮಗ, ಅವನಿಗೆ ಪಾಪ ಶಿಕ್ಷಣ ಇಲ್ಲ, ಸಮಾನತೆ ಇಲ್ಲ, ಅವನಿಗೆ ಸಮಾನತೆ ಸಿಗಬೇಕು, ಶಿಕ್ಷಣ ಸಿಗಬೇಕು, ಆ ವಾತಾವರಣವನ್ನು ಸೃಷ್ಟಿ ಮಾಡೋದು ದೇಶ ಸೇವೆ. ಹಸಿದವನಿಗೆ ಎರಡು ಹೊತ್ತಿನ ಊಟ ಸಿಗಬೇಕು, ಅದು ನಿಜವಾಗಿಯೂ ದೇಶಕ್ಕೆ ಮಾಡುವಂಥ ಸೇವೆ. ಅನಕ್ಷರಸ್ಥ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು, ಅದು ದೇಶ ಸೇವೆ. ಯಾರೋ ಒಬ್ಬ ಸಿರಿವಂತನ ಮಗನಿಗೆ ಕಾಯಿಲೆ ಬಂತು ಅಂದರೆ ಫೋರ್ಟಿಸಿಗೆ ಬಂದು ಟ್ರೀಟ್ಮೆಂಟ್ ತಗೊಳ್ತೀರಿ. ಅದೇ ಒಬ್ಬ ಬಡಪಾಯಿ ಮಗನಿಗೆ ಕಾಯಿಲೆ ಬಂತು ಅಂದರೆ ಅವನು ಟ್ರೀಟ್ಮೆಂಟಿಗೆ ಹಣವಿಲ್ಲದೆ ಸಾಯ್ತಾನೆ. ಈ ಸ್ಥಿತಿ ಬರಬಾರ್ದು. ಬಡವರಿಗೂ ಬದುಕುವ ಹಕ್ಕು ಸಿಗಬೇಕು, ಬಡಪಾಯಿಗಳಿಗೆ, ಬಡಬಗ್ಗರಿಗೂ ಕೂಡ ಅದೇ ರೀತಿ ಶ್ರೀಮಂತನಿಗೆ ಸಿಗೋ ಥರದ ಟ್ರೀಟ್ಮೆಂಟ್ ಸಿಗುವಂಥ ವ್ಯವಸ್ಥೆ ನಿರ್ಮಾಣ ಆಗಬೇಕು. ಆಗ ಮಾತ್ರ ದೇಶ ಸುಧಾರಣೆ ಆಗೋದಕ್ಕೆ ಸಾಧ್ಯ. ಸೊ ದೇಶ ಸೇವೆ ಅಂತಂದರೆ ಭಾಷಣ ಘೋಷಣೆಗಳಲ್ಲ. ದೇಶ ಸೇವೆ ಅಂತಂದರೆ ಈ ದೇಶದ ಜನರಿಗೆ ಮಾಡುವ ಸೇವೆಯೇ ದೇಶ ಸೇವೆ. ಭಾರತ ಮಾತೆ ಅಂತಂದರೆ ಯಾರೋ ಒಬ್ಬ ಕಾಲ್ಪನಿಕ ದೇವತೆಯ ಚಿತ್ರ ಅಲ್ಲ, ಫೋಟೋ ಅಲ್ಲ. ಭಾರತ ಮಾತೆ ಅಂತಂದರೆ ಈ ದೇಶದಲ್ಲಿರುವಂಥ ಕೋಟ್ಯಾನುಕೋಟಿ ಜನ ಏನಿದ್ದಾರೆ ಇವರು ಭಾರತ ಮಾತೆ. ಈ ಜನರಿಗೆ ಅನ್ನ ಸಿಕ್ಕರೆ, ವಿದ್ಯೆ ಸಿಕ್ಕರೆ, ಸಮಾನತೆ ಸಿಕ್ಕರೆ, ಗೌರವಯುತವಾದ ಬದುಕು ಸಿಕ್ಕರೆ, ಈ ದೇಶದಲ್ಲಿರುವಂಥ ಕೋಟ್ಯಾಂತರ ಜನ ಯುವಕರಿಗೆ ಉದ್ಯೋಗಾವಕಾಶಗಳು ಸಿಕ್ಕರೆ ಆಗ ಭಾರತ ಮಾತೆ ಗೆಲ್ತಾಳೆ. ಅದು ನಿಜವಾದ ಭಾರತ ಮಾತೆಗಾಗುವ ಜಯ, ಅದು ಭಾರತ ಮಾತೆಗಾಗುವಂಥ ಜಯಘೋಷ. ಯಾವಾಗ ನನಗೆ ಈ ಎಲ್ಲ ವಿಚಾರಗಳ ಬಗ್ಗೆ ಕ್ಲಾರಿಟಿ ಬರೋದಕ್ಕೆ ಶುರುವಾಯಿತು, ಹಾಗೆ ನನ್ನ ಪಥದ ದಿಕ್ಕು ಬದಲಾಯಿತು ಅಷ್ಟೇ. ಬಹಳ ಮುಖ್ಯವಾಗಿ ಏನು ಅಂತಂದರೆ, ನಾವು ರಾಜಕಾರಣವನ್ನು ಧರ್ಮ, ದೇವರು ಇವುಗಳ ಹೆಸರು, ಗುಡಿಗಳ ಹೆಸರಿನಲ್ಲಿ ಮಾಡೋದಕ್ಕಿಂತಲೂ ಹೆಚ್ಚಿಗೆ ರಾಜಕಾರಣವನ್ನು ಮನುಷ್ಯನ ಬದುಕಿನ ಕೇಂದ್ರಿತವಾಗಿ ಮಾಡಬೇಕು. ಶಿಕ್ಷಣದ ಬಗ್ಗೆ ಮಾತನಾಡಬೇಕು, ರಸ್ತೆಗಳ ಬಗ್ಗೆ ಮಾತನಾಡಬೇಕು, ಡ್ಯಾಮ್ಗಳ ಬಗ್ಗೆ ಮಾತನಾಡಬೇಕು. ನೋಡಿ, ಪಂಡಿತ್ ನೆಹರು ಯಾಕೆ ದೇಶದೊಳಗಡೆ ಭಾಳ ಇವತ್ತಿಗೂ ಅವ್ರನ್ನ ಸ್ತುತ್ಯಾರ್ಹರು ಅಂತಂದರೆ, ಭಾಳಷ್ಟು ಜನ ಪ್ರಶ್ನೆ ಕೇಳ್ತೀರಿ ನೀವು, ನೆಹರು ಕಟ್ಬೋದಿತ್ತಲ್ಲ ದೇವಸ್ಥಾನ, ಯಾಕೆ ಕಟ್ಟಲಿಲ್ಲ? ಸರ್, ನೆಹರು ಕಾಲದಲ್ಲಿ ಭಾರತ ದೇಶದಲ್ಲಿ 33 ಕೋಟಿ ಪಾಪ್ಯುಲೇಷನ್ ಇತ್ತು. ನೆಹರು ಕಾಲದಲ್ಲಿ ದೇಶದಲ್ಲಿ ಕ್ಷಾಮಡಾಮರ ಆವರಿಸಿತ್ತು. 200 ವರ್ಷಗಳ ಕಾಲ ನಿರಂತರವಾಗಿ ಲೂಟಿ ಹೊಡೆದು ಖಾಲಿ ಕೈಯಾಗಿದ್ದಂಥ ದೇಶವನ್ನ ನಮ್ಮ ಕೈಗೆ ಕೊಟ್ಟು ಹೋಗಿದ್ರು ಬ್ರಿಟಿಷರು. ಭಿಕ್ಷಾಪಾತ್ರೆ ಇತ್ತು ನಮ್ಮ ಕೈಯೊಳಗಡೆ ಅವತ್ತು. ಈ ದೇಶದ ಹೊಲಗಳೆಲ್ಲವೂ ಕೂಡ ಬೀಳು ಬಿದ್ದಿದ್ವು, ಮಳೆ ಸಕಾಲಕ್ಕೆ ಆಗ್ತಾ ಇರಲಿಲ್ಲ, ನದಿ ನೀರು ಸಾಗರಕ್ಕೆ ಹರಿದು ಸೇರ್ತಾ ಇತ್ತು, ಡ್ಯಾಮುಗಳು ನಿರ್ಮಾಣ ಆಗಿರಲಿಲ್ಲ. ಸೊ ಅದಕ್ಕೆ ಪಂಡಿತ್ ನೆಹರು ಯೋಚನೆ ಮಾಡಿದ್ರು, ಇವತ್ತು ಅಂದರೆ ಒಬ್ಬ ಮನುಷ್ಯನ ಆಯುಷ್ಯ, ಸೊ ಸುಮ್ಮನೆ ನಿಮಗೆ ಹಾಗೆ ಕೇಳ್ತಾ ಇದ್ದೀನಿ, ನಿಮ್ಮ ವಯಸ್ಸೆಷ್ಟು ಸರ್?
28.
ನೀವು 28 ಅಲ್ವಾ?
ಎಸ್.
ಇಂಡಿಯನ್ ಒಬ್ಬನ ಆವ್ರೇಜ್ ಏಜ್ ಎಷ್ಟು ಗೊತ್ತಾ ಸ್ವಾತಂತ್ರ್ಯ ಬಂದಾಗ? Somewhere around 32-33. Average Indian living, ಒಬ್ಬ ಮನುಷ್ಯನ ಆಯುಷ್ಯ ಅವ್ನು ಬದುಕ್ತಾ ಇದ್ದಿದ್ದು ಆವ್ರೇಜ್ ಭಾರತದ ತಗೊಂಡ್ರೆ 32-33 ವರ್ಷ ಅಷ್ಟೇ ಬದುಕ್ತಾ ಇದ್ದಿದ್ದು. ದೇಶದಲ್ಲಿ ಪ್ಲೇಗ್ ಇತ್ತು, ದೇಶದೊಳಗಡೆ ಕಾಲರ ಇತ್ತು, ಅನೇಕ ರೋಗಗಳು ಬಂದು ಜನ ಸಾಮೂಹಿಕವಾಗಿ ಸಾಯ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ದೇಶದ ಪ್ರಧಾನಮಂತ್ರಿ ಆಗೋದಿದೆಯಲ್ಲ, ಅದು ನಿಮಗೆ ಇದಲ್ಲ, ಏನೋ ಒಂದು ರೀತಿ ಪ್ರತಿಷ್ಠೆ ಅಲ್ಲ, ಅದೊಂದು ಸವಾಲು, ಅದೊಂದು ಶಿಕ್ಷೆ. ಅಂಥ ಸಂದರ್ಭದಲ್ಲಿ ದೇಶದ ಪ್ರಧಾನಮಂತ್ರಿ ಆದಂಥ ಪಂಡಿತ್ ನೆಹರು ಅವತ್ತು ಹೇಳಿದ್ರು, ದೇಶದಲ್ಲಿ ನಾವು ಕಟ್ಟುವ ಡ್ಯಾಮುಗಳೇ ದೇವಾಲಯಗಳು. ಯಾಕೆ? ಈ ಡ್ಯಾಮು, ಬಕ್ರಾನಂಗಲ್ ಡ್ಯಾಮು ಸಾವಿರಾರು ಎಕರೆ ಭೂಮಿಗೆ, ಹೆಕ್ಟೇರ್ ಭೂಮಿಗೆ, ಲಕ್ಷಾಂತರ ಹೆಕ್ಟೇರ್ ಭೂಮಿಗೆ ನೀರುಣಿಸುತ್ತೆ. ಮುಂದೆ ಒಣಗಿದ್ದ ಭೂಮಿ ಹಸಿರಾಗುತ್ತೆ, ಹಯನಾಗುತ್ತೆ, ಅಲ್ಲಿ ಬೆಳೆ ಬೆಳೀತಾರೆ ಜನ, ಹಸಿವು ನೀಗುತ್ತೆ. ಆ ಹಸಿವು ನೀಗಿದ್ರೆ ಜನ 30 ವರ್ಷ ಬದುಕ್ತಾ ಇರೋನು 50 ವರ್ಷ ಬದುಕ್ತಾನೆ, 60 ವರ್ಷ ಬದುಕ್ತಾನೆ. ಅನಾರೋಗ್ಯದಿಂದ ಸಾಯ್ತಿದ್ದ ಜನ ಕಡಿಮೆ ಆಗ್ತಾರೆ, ಅಪೌಷ್ಟಿಕತೆಯಿಂದ ಸಾಯ್ತಿದ್ದ ಜನ ಕಡಿಮೆ ಆಗ್ತಾರೆ. ಯಾವುದರಿಂದ? ಒಂದು ಡ್ಯಾಮ್ ಕಟ್ಟೋದ್ರಿಂದ. ದೇಶದ ಖಜಾನೆ ಖಾಲಿಯಾಗಿದ್ದಾಗ ಒಬ್ಬ ಪ್ರಧಾನಮಂತ್ರಿ ಮಂದಿರ ಮಸೀದಿ ಅಂತ ಮಾತಾಡೋದ್ರ ಬದಲಿಗೆ ಡ್ಯಾಮ್ ಬಗ್ಗೆ ಮಾತಾಡಿದ್ದಾನೆ, ಶಿಕ್ಷಣದ ಬಗ್ಗೆ ಮಾತನಾಡಿದ್ದಾನೆ. ಒಬ್ಬ ಪ್ರಧಾನಮಂತ್ರಿ ಶಾಲೆಗಳನ್ನು ಕಟ್ಟೋದ್ರ ಬಗ್ಗೆ ಮಾತಾಡಿದ್ದಾನೆ, ಎಜುಕೇಶನ್ ಬಗ್ಗೆ ಮಾತನಾಡಿದ್ದಾನೆ. ಸೊ ಹೀಗಾಗಿ ಪಂಡಿತ್ ನೆಹರು ನನ್ನ ಪಾಲಿಗೆ ನನಗೆ ಕಾಣಿಸುವಂಥ ಒಬ್ಬ ದೊಡ್ಡ ದೇಶಭಕ್ತ. ಯಾಕೆ? ದೇಶದ ಜನರ ಹಸಿವು ಬಹಳ ಮುಖ್ಯ, ದೇಶದ ಜನರ ಶಿಕ್ಷಣ ಬಹಳ ಮುಖ್ಯ. ಇವತ್ತು ನಾವು ಚಂದ್ರಯಾನ ಮಾಡಿದ್ವಿ ಅಂತ ಸಂಭ್ರಮ ಪಡ್ತೀವಿ, ಮಂಗಳಯಾನ ಮಾಡಿದ್ವಿ ಅಂತ ಸಂಭ್ರಮ ಪಡ್ತೀವಿ. ನಾವಿವತ್ತು ಒಂದೊಂದು ಸ್ಯಾಟಲೈಟ್ಗಳಲ್ಲಿ 11, ಒಂದೊಂದು ರಾಕೆಟಲ್ಲಿ 11 ಸ್ಯಾಟಲೈಟನ್ನು ಉಡಾವಣೆ ಮಾಡ್ತಾ ಇದ್ದೀವಿ ಅಂತ ಮಾತಾಡ್ತಾ ಇದ್ದೀವಿ. ನಾವಿವತ್ತು ನ್ಯೂಕ್ಲಿಯರ್ ಪವರ್ ಆಗಿದ್ದೀವಿ. ಜಗತ್ತಿನ ಕೆಲವೇ ಕೆಲವು ದೇಶಗಳಲ್ಲಿ ನ್ಯೂಕ್ಲಿಯರ್ ಪವರ್ ಆಗಿರುವಂಥ ದೇಶಗಳಲ್ಲಿ ಭಾರತವೂ ಒಂದು.
ಚೀನಾಗಿದೆ, ಅಮೆರಿಕ ಆಗಿದೆ ಅಂತ ನೀವು ಹೇಳೋದಾದ್ರೆ, ನಾವು ಭಾರತೀಯರು ನಮ್ಮ ಹತ್ರನೂ ಇಂದಿರಾ ಗಾಂಧಿ ಕಾಲದಲ್ಲೇ ಪೋಖ್ರಾನ್ನಲ್ಲಿ ಸ್ಮೈಲಿಂಗ್ ಬುದ್ಧ ಅನ್ನುವಂಥ ಅವತ್ತು ಅದೇನು ನ್ಯೂಕ್ಲಿಯರ್ ಟೆಸ್ಟನ್ನು ಮಾಡಿ ಭಾರತ ದೇಶವನ್ನು ನ್ಯೂಕ್ಲಿಯರ್ ಪವರ್ ಅಂತ ಘೋಷಣೆ ಮಾಡಿದ್ರು. ಜಗತ್ತಿನ ಮುಂದೆ ಸೂಪರ್ ಕಂಪ್ಯೂಟರ್ನ ತಗೊಂಡು ಬಂದು ಪರಂ ಇದೇನು ಸೀರೀಸ್ನ ಸೂಪರ್ ಕಂಪ್ಯೂಟರ್ನ ತಗೊಂಡು ಬಂದು ರಾಜೀವ್ ಗಾಂಧಿಯವರು ಈ ದೇಶದಲ್ಲಿ ಟೆಕ್ನಾಲಜಿಕಲ್ ಕ್ರಾಂತಿಯನ್ನು ಮಾಡಿದರು. Don't you think so? ಇದು ದೇಶದ ಸೇವೆ ಅಲ್ವಾ? ಕಿತ್ತು ತಿನ್ನುವ ಬಡತನವಿದ್ದಂಥ ದೇಶದೊಳಗಡೆ ನಾಸಾವನ್ನ ಸವಾಲು ಹಾಕುವಂಥ ಇಸ್ರೋ ಅನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಪಂಡಿತ್ ನೆಹರು ಅಡಿಗಲ್ಲು ಹಾಕಿದ್ರು. DRDO ಸ್ಥಾಪನೆ ಆಯಿತು, ಸೀರಮ್ ಇನ್ಸ್ಟಿಟ್ಯೂಟ್ ಸ್ಥಾಪನೆ ಆಯಿತು. ಇವತ್ತು ದೇಶದ ತುಂಬ ನಾವು ಎಲ್ರಿಗೂ ಕೂಡ ನಾವು ಲಸಿಕೆಗಳನ್ನು ಕೊಡ್ತಾ ಇದ್ದೀವಿ. ಆದರೆ ಈ ಲಸಿಕೆಗಳನ್ನು ಓವರ್ ನೈಟ್ ನಿನ್ನೆ ಯಾರೋ ಬಂದವರು ಮಾಡಿದ್ದಲ್ಲ ಸರ್. ಪಂಡಿತ್ ನೆಹರು ಕಾಲದಲ್ಲೇನೆ ಜನಕ್ಕೆ ಪೋಲಿಯೋ ಬಂದು ಸಾಯ್ತಾ ಇದ್ರು, ಕಾಲರಾ ಬಂದು ಸಾಯ್ತಾ ಇದ್ರು. ಅವತ್ತು ನಮಗೆ ದೇವಾಲಯ ಯಾವುದು ಅಂತಂದ್ರೆ ಲಸಿಕೆಗಳನ್ನು ಕಂಡುಹಿಡಿಯುವಂಥ ಸಂಸ್ಥೆ, ಒಂದು ಸೀರಮ್ ಇನ್ಸ್ಟಿಟ್ಯೂಟ್, ಒಂದು ಆಸ್ಪತ್ರೆ, ಒಂದು ಏಮ್ಸ್, ಒಂದು IIT, ಒಂದು ಡ್ಯಾಮ್, ಒಂದು ಶಾಲೆ, ಒಂದು university. This was our temple on that day. ಅದು ನಿಜವಾದ ದೇಶ ಸೇವೆ, ಅದು ನಿಜವಾದ ಭಾರತ ಮಾತೆಯ ಪೂಜೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಅಂದರೆ ವಿವೇಕಾನಂದರ ಸಿದ್ಧಾಂತ, ವಿವೇಕಾನಂದರ ನಾನು ಓದ್ಕೊಂಡಿರೋದ್ರಿಂದ ಹೇಳ್ತಾ ಇದ್ದೀನಿ. ವಿವೇಕಾನಂದರು ಭಾಳ ಸ್ಪಷ್ಟವಾಗಿ ಒಂದು ಮಾತು ಹೇಳಿದ್ರು. ಏನು ಹೇಳಿದ್ರು ಅಂತಂದರೆ, ಒಂದಷ್ಟು ವರ್ಷಗಳ ಕಾಲ ಗುಡಿ, ಚರ್ಚು, ಮಸೀದಿಗಳು, ನಿಮ್ಮ ಎಲ್ಲ ಪವಿತ್ರ ಗ್ರಂಥಗಳು, ಎಲ್ಲ ಶಾಸ್ತ್ರಗಳನ್ನು ಪಕ್ಕಕ್ಕಿಡಿ, ಭಾರತ ಮಾತೆ ನಮ್ಮ ಪಾಲಿನ ದೇವರು ಅಂತ ಪೂಜಿಸಿ, ಎಲ್ಲಿರುವ ಬಡವ, ದರಿದ್ರ, ದೀನ, ಅನಾಥನ ಪೂಜೆ ಮಾಡಿ, ನಿಮ್ಮ ದೇವದೇವರುಗಳ ಪೂಜೆಗಳ ಬಗ್ಗೆ ಪಕ್ಕಕ್ಕಿಡಿ, ಈ ದೇಶದಲ್ಲಿರುವಂಥ ಬಡವ, ದೀನ, ಹೀನ, ಕೃಪಣರ ಸೇವೆ ಮಾಡಿ. ವಿವೇಕಾನಂದರು ಏನು ಹೇಳ್ತಾರೆ ಗೊತ್ತಾ? ದೀನನಾರಾಯಣ, ದರಿದ್ರ ನಾರಾಯಣ, ದುಃಖಿ ನಾರಾಯಣ, ಅನಾಥ ನಾರಾಯಣನ ಸೇವೆ ಮಾಡಿ ಅಂತ ಹೇಳ್ತಾರೆ ವಿವೇಕಾನಂದರು. ಅವತ್ತು ಪಂಡಿತ್ ನೆಹರು ಮಾಡಿದ ಇದೇ ಸೇವೆ, ದೀನನಾರಾಯಣ, ದರಿದ್ರ ನಾರಾಯಣ, ಅನಾಥ ನಾರಾಯಣ, ರೋಗಿ ನಾರಾಯಣ, ವೃದ್ಧ ನಾರಾಯಣ. ಮತ್ತು ಈ ದೇಶದೊಳಗಡೆ ಕಳೆದ 50 ವರ್ಷದಲ್ಲಿ ನಡೆದಿರುವಂಥ ಬದಲಾವಣೆ ಮತ್ತು ಕ್ರಾಂತಿ ಏನಿದೆಯಲ್ಲ, ಅದು ಸಾಮಾನ್ಯವಾದ್ದಲ್ಲ. ನಿಮಗೊಂದು ಉದಾಹರಣೆ ಹೇಳೋದಾದ್ರೆ, ಶ್ರೀಮತಿ ಇಂದಿರಾ ಗಾಂಧಿಯವರು ಉಳುವವನೇ ಭೂಮಿಯೊಡೆಯ ಅನ್ನುವ ಯೋಜನೆ ತಂದರು. ನಾನು ಹೇಳ್ತೀನಿ, ಇವತ್ತು ಎಷ್ಟೋ ಹಿಂದುಳಿದ ಜಾತಿಯ ಜನ, ಎಷ್ಟೋ ಹಿಂದುಳಿದ ದಲಿತ ಸಮುದಾಯಕ್ಕೆ ಸೇರಿದ ಜನ ಹಳೆ ಮೈಸೂರು ಭಾಗದಲ್ಲಿ ಗೌರವದಿಂದ ಓಡಾಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಶ್ರೀಮತಿ ಇಂದಿರಾ ಗಾಂಧಿಯವರು. ಉಳುವವನೇ ಭೂಮಿಯೊಡೆಯ ಕೊಡದೆ ಹೋಗಿದ್ರೆ ಏನಾಗ್ತಿತ್ತು? ಜೀತ ಪದ್ಧತಿ ಇತ್ತು. ಜೀತ ಪದ್ಧತಿಯನ್ನು ಅಬಾಲಿಷ್ ಮಾಡಿದವರು ಯಾರು? ಅದು ಇದೇ ಸರ್ಕಾರದವರೇ, ಇಂದಿರಾ ಗಾಂಧಿಯವರ ಕಾಲದಲ್ಲೇ. ಜೀತ ಒಬ್ಬ ಮನುಷ್ಯ ತನ್ನ ಮಗಳ ಮದುವೆ ಮಾಡಬೇಕು ಅಂತ ಮಗನ್ ತಗೊಂಡೋಗಿ ನಿಮ್ಮ ಹತ್ರ ಜೀತಕ್ಕಿಡ್ತಾನೆ.
ಜೀತ ಏನು? ಸಾಯೋ ತನಕ ನಿಮ್ಮ ಮನೇಲಿ ಅವ್ನು ಕೆಲಸ ಮಾಡ್ತಾನೆ. ಕೆಲಸ ಏನಕ್ಕೆ? ಸಂಬಳಕ್ಕ ಇಲ್ಲ, ತುತ್ತು ಗಂಜಿ ಕೊಡ್ತೀರಾ ಅಂತ ಕೂಲಿ ಮಾಡ್ತಾನೆ. ಕುರಿನ್ ತಗೊಂಡು ಮಾರೋ ಹಾಗೆ, ದನಾನ್ ತಗೊಂಡು ಮಾರೋ ಹಾಗೆ ಬಡವರ ಮಕ್ಕಳನ್ನು ಮಾರಾಟ ಮಾಡ್ತಾ ಇದ್ರು. ಇದೆಲ್ಲದಕ್ಕೂ ಅಂತ್ಯ ಹಾಡಿ ಈ ದೇಶದಲ್ಲಿ ಸ್ವಾಭಿಮಾನದ ಬದುಕನ್ನ ಬಡವರು, ಹಿಂದುಳಿದ ವರ್ಗದವರು, ದಲಿತರು ಬದುಕಬೇಕು ಅನ್ನುವಂಥ ವೇದಿಕೆ ನಿರ್ಮಾಣ ಮಾಡಿದ್ರು. ಇಷ್ಟು ವರ್ಷ ನೀವೆಲ್ಲರೂ ಅವ್ರ ಜಮೀನಲ್ಲಿ ಚಾಕರಿ ಮಾಡಿದ್ದೀರಿ. 2000 ಎಕರೆ ಒಬ್ಬ ಊರಿನೊಳಗಡೆ ಒಬ್ಬ ಜಮೀನ್ದಾರನ ಹತ್ರ ಇದೆ. ಆ ಜಮೀನ್ದಾರಿ ಪದ್ಧತಿನ ಅಬಾಲಿಷ್ ಮಾಡಿದ್ರು. 2000 ಎಕರೆ ಅವನ ಹತ್ರ ಭೂಮಿ ಇತ್ತು, ಕಿತ್ಕೊಂಡು ಅದನ್ನ 1000 ಜನಕ್ಕೆ ಹಂಚಿದ್ರು. ಯಾರು ಎಲ್ಲಿ ಕೂಲಿ ಮಾಡ್ತಾ ಇದ್ರಿ ಆ ಜಮೀನಿನ ಒಡೆಯ ನೀನೇ ಅಂತಂದ್ರು. ಅವನು ಇಷ್ಟು ದಿವಸ ನಿಮಗಾಗಿ ಕೂಲಿ ಮಾಡ್ತಿದ್ದ, ಅಂದ್ರೆ ಜಮೀನ್ದಾರನಿಗೋಸ್ಕರ ಕೂಲಿ ಮಾಡ್ತಿದ್ದ. ಇವತ್ತು ತನಗೋಸ್ಕರ ಬೆಳೆಗಳನ್ನು ಬಿತ್ತದ, ಬೆಳೆದ. ಮುಂಚೆ ಬೆಳೆದಿದ್ದೆಲ್ಲವನ್ನು ತಗೊಂಡೋಗಿ ಆ ಜಮೀನ್ದಾರನ ಮನೆಯಲ್ಲಿ ದಾಸ್ತಾನಕ್ಕೆ ತುಂಬ್ತಾ ಇದ್ದ ಮೂಟೆ ಕಟ್ಟಿ, ಇವತ್ತು ತನ್ನ ಮನೆಗೆ ತಗೊಂಡೋದ. ಈ ವರ್ಷ ಬೆಳೆದಿದ್ದು ಇಡೀ ವರ್ಷ ತನ್ನ ಮಕ್ಕಳಿಗೆ ದವಸ ಧಾನ್ಯಗಳು ಸಿಕ್ತು. 30 ವರ್ಷಕ್ಕೆ ಸಾಯ್ತಾ ಇದ್ದವನು ಹೊಟ್ಟೆ ತುಂಬ ಊಟ ಸಿಕ್ತಲ್ಲ, ದೇಹಕ್ಕೆ ನ್ಯೂಟ್ರಿಷನ್ ಸಿಕ್ತಲ್ಲ, ಪೌಷ್ಟಿಕತೆ ಸಿಕ್ತಲ್ಲ, ಅವನು 50 ವರ್ಷ ಬದುಕೋಕೆ ಶುರು ಮಾಡ್ದ, 60 ವರ್ಷ ಬದುಕೋಕೆ ಶುರು ಮಾಡ್ದ. ನಿನ್ನೆ ಮನಮೋಹನ್ ಸಿಂಗ್ ಅವರು ದೇಶದ ಪ್ರಧಾನಮಂತ್ರಿಯಾಗಿ ಕೆಳಗಡೆ ಇಳಿಯೋದಕ್ಕಿಂತ ಮುಂಚೆ ಫುಡ್ ಸೆಕ್ಯೂರಿಟಿ ಬಿಲ್ ಜಾರಿ ಮಾಡಿಬಿಟ್ರು. ಅಂದರೆ ಈ ದೇಶದ ಯಾವೊಬ್ಬ ಬಡವನು ಕೂಡ ತುತ್ತು ಅನ್ನಕ್ಕೋಸ್ಕರ ಅವನು ಹಸಿದು ಸಾಯಬಾರ್ದು, ಭಿಕ್ಷೆ ಬೇಡಬಾರ್ದು. ಆ ಕಾರಣದಿಂದ ಭಾರತದ ಲೈಫ್ ಎಕ್ಸ್ಪೆಕ್ಟೆನ್ಸಿ ಎಷ್ಟಕ್ಕೆ ಏರಿತ್ತು ಅಂತಂದರೆ ನಿಮಗೆ 74 ವರ್ಷಕ್ಕೆ ಏರಿತ್ತು. ಭಾರತದಲ್ಲಿ ಹಸಿವು ಕಡಿಮೆ ಆಯಿತು, ಬಡತನ ಕಡಿಮೆ ಆಯಿತು. ಇದು ದೇವರ ಸೇವೆ ಅಲ್ವಾ? ಇದು ದೇಶ ಸೇವೆ ಅಲ್ವಾ? ದೇಶಕ್ಕೆ ಇದಕ್ಕಿಂತಲೂ ಸೇವೆ ಏನಾದರೂ ಕೊಡೋದಕ್ಕೆ ಸಾಧ್ಯ ಇದೆಯಾ? ಈ ಕ್ಲಾರಿಟಿಗಳು ನನಗೆ ಬರ್ತಾ ಹೋದಂತೆ ನಾನು congress ನ ಪಾರ್ಟಿಯನ್ನು ಅಥವಾ ವ್ಯಕ್ತಿಯನ್ನು ಅಲ್ಲ, ಒಂದು ಚಿಂತನೆಯಾಗಿ ನಾನು ಆ ಚಿಂತನೆಯನ್ನು ಮಾತ್ರ ನಾನು ಆರಾಧಿಸುವ, ಗೌರವಿಸುವಂಥ ಒಂದು ಮನೋಭಾವನೆ ನನಗೆ ಬಂತು. ಯಾಕೆಂದರೆ ಇವರೆಲ್ಲರೂ ಮಾಡ್ಕೊಂಬಂದಿದ್ದೇನು ಅಂದರೆ ಈ ಚಿಂತನೆಗೆ ಪೂರಕವಾದಂಥ ಕೆಲಸವನ್ನು ಮಾಡ್ತಾ ಬಂದರು.
ವಿಚಾರಧಾರೆಯ ಕ್ಲಾರಿಟಿ ಇಲ್ಲದ ಏಜಲ್ಲಿ ಒಂದೇನೋ ತಪ್ಪು ಹೆಜ್ಜೆ ಇಟ್ಟಿದ್ದೆ ಅಂತ ಹೇಳಿದ್ರಿ. ಸೊ ಈಗ ಎಷ್ಟೋ ಜನ ಯುವ ಜನತೆ ಆ ಗೊಂದಲದಲ್ಲಿ ಇದ್ದೇ ಇರ್ತಾರೆ. ಸೊ ನಾನು ನಿಮಗೆ ಕೇಳೋದೇನೆಂದರೆ, ಈಗ ಪ್ರಸ್ತುತವಾಗಿ ಒಂದು ಐಡಿಯಾಲಜಿಕಲಿ ಬರ್ತಿರೋ ವಿಷಯಗಳಂದರೆ ಅದ್ರ ಮೇಲೆ ಕೇಳ್ತೀನಿ. ಈ ರಾಷ್ಟ್ರೀಯತೆ, ರಾಷ್ಟ್ರ ಪ್ರೇಮ, ಹಿಂದೂ ಹಿಂದುತ್ವನ ಹೇಗೆ ವ್ಯಾಖ್ಯಾನಿಸ್ತೀರ ಸರ್?
ಹಿಂದೂ ಬೇರೆ, ಹಿಂದುತ್ವನೇ ಬೇರೆ. ಇದನ್ನು ಕೇಳಿದ್ರೆ ಇನ್ಯಾರೊಬ್ಬ ಹುಚ್ಚ ಬೇಕಾದ್ರೆ ಪ್ರಶ್ನೆ ಕೇಳ್ತಾನೆ, ಪುರುಷ ಮತ್ತು ಪುರುಷತ್ವ ಬೇರೆನಾ ಅಂತ ಕೇಳ್ತಾನೆ. ಹಾಗಾದರೆ ಹಿಂದುತ್ವ ಅನ್ನುವ ಪದ ಸಾವರ್ಕರ್ಗಿಂತ ಮುಂಚೆ ಎಲ್ಲೂ ಇರಲಿಲ್ಲ, ಹೌದಲ್ವಾ? ಆದರೆ ಹಿಂದೂ ಅನ್ನೋ ಪದ ಯಾವತ್ತು ಈ ದೇಶಕ್ಕೆ ಗ್ರೀಕರು, ರೋಮನ್ರು ಆಕ್ರಮಕಾರಿಗಳಾಗಿ ಬಂದರು ಅವತ್ತಿಂದಲೂ ಕೂಡ ಸಿಂಧೂ ನದಿಯ ತಟದಲ್ಲಿರುವಂಥ ಜನರನ್ನ ಸಿಂಧುಗಳು, ಸಿಂಧು ನಾಗರಿಕತೆಯವರು ಅಂತ ಕರೀತಾ ಕರೀತಾ ಅದನ್ನು ಹಾಗೆ ಅವ್ರಿಗೆ ಸಾ ಅನ್ನುವ ಶಬ್ದ ಅವ್ರಿಗೆ ಉಚ್ಚಾರಣೆಗೆ ಬರ್ತಿರ್ಲಿಲ್ಲ. ಫಾರ್ ಎಕ್ಸಾಂಪಲ್, ಇವತ್ತಿಗೂ ಕೂಡ ನಾವು ರೋಮನ್ ನಂಬರ್ಸ್ ಹೇಳ್ತೀವಿ. ಏನು ಹೇಳ್ತೀವಿ? ಆಕ್ಸಾ, ಹೆಪ್ಟಾ, ಆಕ್ಟಾ ಅಂತ ಹೇಳ್ತೀವಿ, ಹೌದ್ ತಾನೆ? 8ಕ್ಕೆ ಆಕ್ಟಾ ಅಂತೀವಿ, 7ಕ್ಕೆ ಸಪ್ತ ಅನ್ನೋದನ್ನ ಹೆಪ್ಟಾ ಅಂತೀವಿ.
ಸೊ ಅವರಿಗೆ ಸಪ್ತ ಅನ್ನೋದಕ್ಕೆ ಬರಲಿಲ್ಲ, ಅದನ್ನು ಹೆಪ್ಟಾ ಅಂದರು. ಹಾಗೆ ಸಿಂಧು ಅನ್ನಕ್ಕೆ ಬರಲಿಲ್ಲ, ಹಿಂದೂ ಅಂತ ಕರೆದ್ರು. ಹಿಂದೂ ಅನ್ನುವ ಪದದ ಅರ್ಥ ಯಾವುದೋ ಒಂದು ಧರ್ಮಸೂಚಕ ಪದದ ಅರ್ಥ ಅಲ್ಲ. ಹಿಂದೂ ಅನ್ನುವ ಪದದ ಅರ್ಥ ಒಂದು ಭೂಪ್ರದೇಶದ, ಭೌಗೋಳಿಕ ಭೂಪ್ರದೇಶದಲ್ಲಿ ವಾಸ ಮಾಡುವಂಥ ಜನಗಳನ್ನು ಸೂಚಿಸುವ ಪದ ಮಾತ್ರ ಅದು. ಸೊ ಈ ಪ್ರಾಂತ್ಯದಲ್ಲಿ ಬದುಕುವಂಥ ಜನರನ್ನ ನಮ್ಮನ್ನ ಆ ದಿವಸ ಗ್ರೀಕರು, ರೋಮನ್ರು, ಹಿಂದೂಗಳು ಅಂತ ಕರೆದ್ರು. ಇದು ನಾನು ಹೇಳ್ತಾ ಇರೋದಲ್ಲ, ಸ್ವಾಮಿ ವಿವೇಕಾನಂದರು. ನಾನು ನಿಮಗೆ ಹೇಳ್ತಿರುವ ಮಾತಿಗೆ ನಾನು ನಿಮಗೆ ದಾಖಲೆಯನ್ನು ಕೊಡ್ತಾ ಇದ್ದೀನಿ. ಕೊಲಂಬೋ ಟು ಅಲ್ಮೋರಾ ಅನ್ನುವಂಥ ಉಪನ್ಯಾಸಗಳ ಸರಮಾಲೆ ಇದೆ. ಭಾರತ ದೇಶದ ಭವ್ಯವಾದ ಇತಿಹಾಸ, ವಾಸ್ತವ, ಈ ದೇಶದ ವೇದಾಂತ, ಅದ್ವೈತ, ವಿಶಿಷ್ಟಾದ್ವೈತ ಮತ್ತು ಈ ದೇಶದ ಎಲ್ಲ ಚಿಂತನಾ ಕ್ರಮಗಳು, ಆಧ್ಯಾತ್ಮಿಕ ಚಿಂತನಾ ಕ್ರಮ, ಬುದ್ಧನ ಚಿಂತನೆಗಳು ಆದಿಯಾಗಿ ಇಡೀ ಭಾರತ ದೇಶದ ಬಗ್ಗೆ, ಅದರ ಭವಿಷ್ಯತ್ತು ಮತ್ತು ಅದರ ಪುರಾತನತೆಯ ಬಗ್ಗೆ ವಿವೇಕಾನಂದರು ಸೀರೀಸ್ ಆಫ್ ಮಾತನಾಡಿರುವಂಥ ಭಾಷಣ ಇದೆ. ಕೊಲಂಬೋ ಇಂದ ಅಲ್ಮೋರಾದವರೆಗೆ ಅವ್ರು ನಡ್ಕೊಂಡು ಹೋಗಿರೋದನ್ನ ಮಾತನಾಡಿರೋದೆಲ್ಲವೂ ಕೂಡ ದಾಖಲಾಗಿದೆ. ಅದರೊಳಗಡೆ ವಿವೇಕಾನಂದರೇ ಹೇಳ್ತಾರೆ, ಹಿಂದೂ ಅನ್ನುವ ಪದ ವಿದೇಶಿ ಆಕ್ರಮಕರು ನಮ್ಮನ್ನು ಆಕ್ರಮಣ ಮಾಡೋದಕ್ಕೆ ಬಂದಾಗ ಬಳಸಿದ ಪದ ಅನ್ನುವ ಮಾತನ್ನು ಸ್ವಾಮಿ ವಿವೇಕಾನಂದರು ಸ್ಪಷ್ಟವಾಗಿ ಹೇಳ್ತಾರೆ. ಹಿಂದುತ್ವ ಅನ್ನುವ ಪದ ಏನು ಅಂತಂದರೆ, ಆನಂತರ ಬಂದಂಥ ಭಾರತ ದೇಶದಲ್ಲಿ ಒಂದು ಗುಂಪು ಜನ ಏನಿದ್ರು ರಾಜಕೀಯ ಮಾಡುವ ಒಂದು ಕಾರಣಕ್ಕೋಸ್ಕರ ಬ್ರಿಟಿಷರ ಕಾಲದಲ್ಲಿ ಮುಸ್ಲಿಮರು ಮತ್ತು ಹಿಂದೂಗಳ ನಡುವೆ ವಿಷಬೀಜ ಬಿತ್ತುವನ್ನ ಕೆಲಸವನ್ನ ಮುಸ್ಲಿಮರು ಮಾಡ್ತಾ ಹೋದ್ರು. ನಮ್ಗೆ ಗೊತ್ತಿದೆ ಮುಸಲ್ಮಾನರದ್ದು, ಸಾರಿ ಬ್ರಿಟಿಷರದ್ದು ಡಿವೈಡ್ ಅಂಡ್ ರೂಲ್ ಪಾಲಿಸಿ ಅಂತ. ಒಂದಾಗಿದ್ದಿಬ್ಬರು ಒಡೆಯೋದು, ಡಿಸ್ಟಾರ್ಟೆಡ್ ಹಿಸ್ಟ್ರಿಯನ್ನು ಬರೆಯೋದು. ಆ ಮೂಲಕ ಅವರೇನು ಮಾಡಿದ್ರು, ಈ ಒಡೆದಾಳುವ ಕಥೆಯನ್ನು ಸೃಷ್ಟಿ ಮಾಡ್ತಾರೆ. ಹಾಗಾದ್ರೆ ಅದಕ್ಕಿಂತ ಮುಂಚೆ ಇವರ ನಡುವೆ ಐಕ್ಯಮತ್ಯ ಇತ್ತು. ಇವರಿಬ್ಬರ ನಡುವೆ ಹಾಗಾದ್ರೆ ಯುದ್ಧ ನಡೆದಿಲ್ವಾ? ನಡೆದಿದೆ. ಹಾಗಾದ್ರೆ ಇವರಿಬ್ಬರ ನಡುವೆ ಪ್ರೇಮ ಕಥೆಗಳಿಲ್ವಾ? ಇದೆ. ಅವರಿಬ್ಬರ ನಡುವೆ ಒಳ್ಳೆ ಸಂಬಂಧಗಳಿರ್ಲಿಲ್ವಾ? ಇದೆ. ವಿಜಯನಗರದ ಇತಿಹಾಸವನ್ನು ತೆಗೆದು ನೋಡಿದ್ರೆ ದೇವರಾಯ ಅನ್ನುವಂಥ ಒಬ್ಬ ಅರಸ ಒಬ್ಬ ಮುಸ್ಲಿಂ ದೊರೆಯ ಜೊತೆಗೆ ರಕ್ತ ಸಂಬಂಧವನ್ನು, ಮಕ್ಕಳನ್ನು ಕೊಟ್ಟು ಸಂಬಂಧ ಮಾಡ್ತಾನೆ, ಹೆಣ್ಣು ಕೊಟ್ಟು ಹೆಣ್ಣು ತರುವ ಸಂಬಂಧ ಮಾಡ್ತಾರೆ. ವಿಜಯನಗರದ ಅರಸಲ್ಲಿ ನಡೆದಿರುವಂಥ ಕಥೆ. ಬಿಜಾಪುರದ ಸುಲ್ತಾನ ನರಸಿಂಹದೇವರ ಗುಡಿ ಕಟ್ತಾನೆ, ಸರಸ್ವತಿ ಮಂದಿರ ಕಟ್ತಾನೆ, ಸಂಸ್ಕೃತವನ್ನು ಪೋಷಿಸ್ತಾನೆ. ಅದೇ ಥರ ನಿಮಗೆ ದೆಹಲಿಯಲ್ಲಿ ಅವನ ಹೆಸರು ನಾನು ಮರ್ತೆ, ಒಬ್ಬ ಔರಂಗಜೇಬನ ಅಣ್ಣ ಇದ್ದ. ಅವನ ಹೆಸರು ಔರಂಗಜೇಬನ ಅಣ್ಣ, I forgot his name. ಅವನು ಭಾರತ ದೇಶದ ಉಪನಿಷತ್ತುಗಳನ್ನು, ಭಾರತ ದೇಶದ ಅನೇಕ ಶಾಸ್ತ್ರಗಳನ್ನು ಸ್ವತಃ ಕೂತು ಪರ್ಷಿಯನ್ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡ್ತಾನೆ.
ಟ್ರಾನ್ಸ್ಲೇಟ್ ಮಾಡ್ತಾನೆ. ನೀವಿವತ್ತು ಅಯೋಧ್ಯೆಗೆ ಹೋದರೆ ಹನುಮಾನ್ ಗಡಿ ಮಂದಿರ ಇದೆಯಲ್ಲ, ಹನುಮಾನ್ ಗಡಿ ಮಂದಿರಕ್ಕೆ ಅನೇಕ ಜನ ಆ ಕಾಲದ ನವಾಬರು ಧನ ಸಹಾಯ ಮಾಡ್ತಾರೆ. ಅದನ್ನು ಕಟ್ಟಿಸೋದಕ್ಕೆ ಭೂಮಿಯನ್ನು ಮತ್ತೊಂದನ್ನೆಲ್ಲ ಕೊಟ್ಟು ಧನ ಸಹಾಯ ಮಾಡ್ತಾರೆ. ಇತಿಹಾಸದಲ್ಲಿ ಉಲ್ಲೇಖ ಎಲ್ಲೋ ದೂರದ ಬಿಡಿ ಸರ್, ಇಲ್ಲೇ ನಿಮಗೆ ಮಂತ್ರಾಲಯಕ್ಕೆ ಹೋದರೆ ಮಂತ್ರಾಲಯದಲ್ಲಿರುವಂಥ ರಾಯರ ಮಠ ಅವತ್ತು ಯಾವ ಭಾಗದಲ್ಲಿದ್ದಂಥ ಒಬ್ಬ ನವಾಬ ಕೊಟ್ಟಂಥ ಭೂಮಿ ಮತ್ತು ನವಾಬ ಮಾಡಿದಂಥ ಧನ ಸಹಾಯದಿಂದ ಕಟ್ಟಿರುವ ಮಠ. ಅಂದರೆ ಇತಿಹಾಸದುದ್ದಕ್ಕೂ ಈ ಎರಡೂ ಸಮುದಾಯಗಳು ಪ್ರೀತಿಯಿಂದಲೂ ಬದುಕಿದ್ದಾವೆ, ಎಲ್ಲೋ ಒಂದಷ್ಟು ಕಡೆ ಸಂಘರ್ಷ ಯುದ್ಧಗಳು ನಡೆದಿದ್ದಾವೆ. ಆದರೆ ಬ್ರಿಟಿಷ್ ಇತಿಹಾಸಕಾರರು ಏನು ಮಾಡಿದ್ರು ಅಂದರೆ, ಇವರಿಬ್ಬರ ನಡುವೆ ಇದ್ದಂಥ ತಿಕ್ಕಾಟಗಳನ್ನೇ ಇತಿಹಾಸವನ್ನಾಗಿ ಕಟ್ತಾ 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 ಅದನ್ನು ಬೆಳೆಸಿದ್ರು, ಅದನ್ನು ಇನ್ವೆಸ್ಟ್ ಮಾಡಿದ್ರು. ಬ್ರಿಟಿಷರ ಕಾಲದಲ್ಲಿ ಜನಸಾಮಾನ್ಯರ ತಲೆಗೆ ತುಂಬಿದ್ರು. ಯಾಕೆ ಮಾಡಿದ್ರು ಅಂತ ನೀವು ಕೇಳಿದ್ರೆ, 1857ರ ಕ್ರಾಂತಿ ಉದಾಹರಣೆಗೆ ತಗೊಂಡ್ರೆ, 1857ರ ಕ್ರಾಂತಿಯನ್ನು ನೀವು ಓದ್ಕೊಂಡಿದ್ರೆ, 1857 revolt of Indian independence ನಾವೇನು ಓದ್ತೀವಿ ಅದನ್ನು ನೀವು ಓದಿದ್ರೆ, ಸಿಪಾಯಿ ಮ್ಯೂಟಿನಿ ಅಂತ ಬ್ರಿಟಿಷರು ಕರೆದ್ರು ಅದನ್ನು, ನಾವು ರಿವೋಲ್ಟ್ ಆಫ್ ಇಂಡಿಯನ್ ಇಂಡಿಪೆಂಡೆನ್ಸ್ ಅಂತ ಭಾರತೀಯ ಇತಿಹಾಸಕಾರರು ಕರೆದ್ರು. ನೀವು ಇದನ್ನು ಓದಕ್ಕೆ ಶುರು ಮಾಡಿದ್ರೆ ನಿಮ್ಗೇನು ಅರ್ಥ ಆಗುತ್ತೆ? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪಿ ಇಂಥ ಮಹಾನ್ ವೀರರು, ಪರಾಕ್ರಮಿಗಳು, ಇವರೆಲ್ಲರೂ ಕೂಡ ಹೋರಾಟ ಮಾಡಿದ್ದು. ಯಾರಿಗೋಸ್ಕರ ಹೋರಾಟ ಮಾಡ್ತಾರೆ ಅವರು? ಅವ್ರು ಹೋರಾಟ ಮಾಡೋದು ಬಹದ್ದೂರ್ ಶಾ ಜಫರ್, ದೆಹಲಿಯ ದೊರೆ ಬಹದ್ದೂರ್ ಶಾ ಜಫರ್ನನ್ನ ಭಾರತದ ಚಕ್ರವರ್ತಿ ಅಂತ ಘೋಷಿಸಬೇಕು ಅಂತ ಅವ್ರು ಹೋರಾಟ ಮಾಡ್ತಾರೆ. ಇಂಗ್ಲೆಂಡಿನ ರಾಣಿ ಅಲ್ಲ ನಮ್ಮನ್ನು ಆಳ್ಬೇಕಿರೋದು, ಬಹದ್ದೂರ್ ಶಾ ಜಫರ್ ನಮ್ಮನ್ನು ಆಳ್ಬೇಕು ಅಂತ ಹೋರಾಟ ಮಾಡಿದ್ರು. ಯಾರು ಮಾಡಿದ್ದು? ಇವರೆಲ್ಲ ಹಿಂದೂ ರಾಜರೇ. This is history. You can read it in history very clearly, and you can read it even in British written history, Indian written history. ಸಾವರ್ಕರ್ನೇ ನೀವು ಅಧಿಕೃತವಾಗಿ ತಗೊಳ್ಳೋದಾದ್ರೆ, ಸಾವರ್ಕರ್ ಅವರು ಕೂಡ 1857ರ ಬಗ್ಗೆ ಇತಿಹಾಸ ಬರೆದಿದ್ದಾರಲ್ಲ ಸರ್. ಅವ್ರ ಇತಿಹಾಸದಲ್ಲಿ ಕೂಡ ಯಾರೆಲ್ಲರೂ ಯುದ್ಧ ಮಾಡಿದ್ರು ಅನ್ನುವ ಪಟ್ಟಿ ತೆಗೆದು ನೋಡಿದ್ರೆ, ಹಿಂದೂಗಳು ಮುಸ್ಲಿಮರು ಒಟ್ಟಾಗಿ ಬ್ರಿಟಿಷರ ವಿರುದ್ಧ ಸಂಗ್ರಾಮ ಮಾಡಿದರು. ಹಿಂದೂಗಳು ಮುಸ್ಲಿಮರು ಒಟ್ಟಾಗಿ ಬ್ರಿಟಿಷರ ವಿರುದ್ಧ ಕದನ ಮಾಡಿದರು. ನೀವು ಬ್ಯಾಟಲ್ ಆಫ್ ಪ್ಲಾಸಿ ಅದಕ್ಕಿಂತ 100 ವರ್ಷ ಮುಂಚೆ ಆಗಿತ್ತು, 1857ಕ್ಕಿಂತ 100 ವರ್ಷ ಮುಂಚೆ. ಅಲ್ಲಿ ತಗೊಂಡ್ರೆ ಬ್ಯಾಟಲ್ ಆಫ್ ಪ್ಲಾಸಿ ಸೋತ್ ನಂತರ ಮುಸ್ಲಿಂ ಫಕೀರರು, ಹಿಂದೂ ಸನ್ಯಾಸಿಗಳು ಇಬ್ಬರು ಒಟ್ಟಾಗಿ 40 ವರ್ಷ ಬ್ರಿಟಿಷರ ವಿರುದ್ಧ ಯುದ್ಧ ಮಾಡಿದರು. ಇದನ್ನ ಅರ್ಥ ಮಾಡ್ಕೊಂಡಂಥ ಬ್ರಿಟಿಷರ್ಗೆ ಅರ್ಥ ಆಗಿದ್ದೇನು ಅಂತಂದ್ರೆ, ಇವರಿಬ್ಬರು ಒಟ್ಟಾದರೆ ನಾವು ಆಳಕ್ಕಾಗಲ್ಲ, ಇವರಿಬ್ಬರು ಒಡೆದ್ರೆ ನಾವು ಆಳಬಹುದು ಅಂತ. ಇದು ಡಿವೈಡ್ ಅಂಡ್ ರೂಲ್ ಪಾಲಿಸಿ ಬ್ರಿಟಿಷರ ಅವತ್ತೇನು ತೊಗೊಂಡು ಬಂದ್ರಲ್ಲ, ಆ ಡಿವೈಡ್ ಅಂಡ್ ರೂಲ್ ಪಾಲಿಸಿಯನ್ನು ನಮ್ಮ ತಲೆಗೆ ತುಂಬ್ತಾ ಹೋದರು. ಅದನ್ನು ಸತ್ಯ ಅಂತ ನಂಬಿಕೊಂಡಂಥ ಕೆಲವರು ಅದನ್ನು ಇವತ್ತಿಗೂ ಕೂಡ ಜಾರಿಯಲ್ಲಿ ಇಟ್ಕೊಂಡಿದ್ದಾರೆ. ಅದು ಮಿಥ್ಯ ಅಂತ ಅರ್ಥ ಮಾಡ್ಕೊಂಡು ನಾವು ಹೊರಗೆ ಬರ್ಬೇಕು. ಯಾಕೆಂದರೆ ಆಸ್ ಎ ಕಂಟ್ರಿ ನೀವು ಇಲ್ಲಿ ಕೋಟ್ಯಾಂತರ ಜನರನ್ನ ಶತ್ರುಗಳನ್ನಾಗಿ ನೋಡೋದಕ್ಕೆ ಸಾಧ್ಯ ಇಲ್ಲ. ಕೋಟ್ಯಾಂತರ ಜನ ಮಿತ್ರರಾಗಿ ಬದುಕಿದ್ರೆ ಅಷ್ಟೇ ಈ ದೇಶ ಉಳಿಯುತ್ತೆ. ಹೀಗಾಗಿ ಜೋಡಿಸಿ ರಾಜಕಾರಣ ಮಾಡಿ, ಒಡೆದಾಳ್ಬೇಡಿ ಅಂತ.
ಸರ್, ಈಗ ವಿಚಾರಧಾರೆ ಬಗ್ಗೆ ಮಾತಾಡ್ತಿರೋದ್ರಿಂದ ಈಗ congress ಪಕ್ಷದ ಮುಂದೆ ಪ್ರಧಾನಿ narendra modi ರೂಪದಲ್ಲಿ ಒಂದು ಬಲಿಷ್ಠ ವ್ಯಕ್ತಿತ್ವ ಇದೆ. ಅದ್ರ ಜೊತೆಗೆ BJPಯವರು ಹಿಂದುತ್ವ, ನೀವು ಹೇಳ್ಬೋದು ಹಿಂದುತ್ವ ಬೇರೆ, ಬಟ್ ಅವರು ಅದನ್ನೇ ಮಾಡ್ತಾರೆ, ಹಿಂದುತ್ವ ಮತ್ತು ನ್ಯಾಷನಲಿಸಮ್ ಮೇಲೆ ಕ್ಲೇಮ್ ಮಾಡ್ತಾರೆ, ರಾಷ್ಟ್ರೀಯತೆ ಮೇಲೆ. rahul gandhi ಇದೆಲ್ಲದ್ರ ಮಧ್ಯೆ ಇದೆಲ್ಲ ವಿಚಾರಧಾರೆಯ ಸಂಘರ್ಷ, ಇದು ದೀರ್ಘಕಾಲೀನ ಹೋರಾಟ ಅಂತ ಹೇಳ್ತಾರೆ. ಬಟ್ ಇಂಡಿಯಾ ಅಲಯನ್ಸ್ನಲ್ಲಿ congress ಮತ್ತು ಶಿವಸೇನೆ ಎರಡು ತದ್ವಿರುದ್ಧ ಐಡಿಯಾಲಜಿ ಪಕ್ಷಗಳು ಜೊತೆ ಕೂತಾಗ, ಸೊ ನೀವು ಹೆಂಗೆ ಸಮರ್ಥನೆ ಮಾಡ್ಕೊತೀರ ಇದನ್ನು, ಸಂಘರ್ಷದ ಇದು ವಿಚಾರಧಾರೆಯ ಸಂಘರ್ಷ ಅಂತ ಹೇಳಿ?